ಸಮಸ್ತ ನಾಗರಿಕ ಬಂಧುಗಳಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾಗರಿಕ ಬಂಧುಗಳೇ, ಯಾವುದೇ ಒಬ್ಬ ವ್ಯಕ್ತಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸಬೇಕಾದರೆ ಅದಕ್ಕೆ ಮೂಲ ಆಧಾರವಾಗಿದ್ದದ್ದು ರಾಜ್ಯ. ಈ ರಾಜ್ಯ ಅನ್ನೋದು ಸ್ವಾತಂತ್ರ್ಯ ಪೂರ್ವದಲ್ಲಿ ಐನೂರ ಎಂಬತ್ತು ನಾಲ್ಕು ಸಂಸ್ಥಾನಗಳು ಕೂಡ ಅವತ್ತು ಅಸ್ತಿತ್ವದಲ್ಲಿರ್ತವೆ. ಆದರೆ ಸ್ವಾತಂತ್ರ್ಯೋತ್ತರದ ಭಾರತದಲ್ಲಿ ಈ ಎಲ್ಲ ಸಂಸ್ಥಾನಗಳು ವಿಲೀನಗೊಂಡು ಭಾರತ ಒಕ್ಕೂಟಗಳ ರಾಜ್ಯವಾಗಿ ರೂಪುಗೊಳ್ಳುತ್ತದೆ. ಎಲ್ಲ ನಾಗರಿಕರ ಹಿತವನ್ನ, ಸರ್ವರ ಏಳಿಗೆಯನ್ನ ಬಯಸುವಂಥ ರಾಜ್ಯಕ್ಕೆ ಒಂದು ಆಡಳಿತಾತ್ಮಕವಾದ ಒಂದು ಕಾನೂನು ಅವಶ್ಯಕತೆ ಇದೆಯಲ್ಲವೇ? ಆ ನಿಟ್ಟಿನಲ್ಲಿ ಒಂದು ಆಡಳಿತಾತ್ಮಕ ಕಾನೂನ ಕಾನೂನನ್ನು ರೂಪ ಮಾಡ್ತಕ್ಕಂಥ ರೂಪುಗೊಳ್ಳುವಲ್ಲಿ ಒಂದು ಚಟುವಟಿಕೆಗಳು ಕೂಡ ಪ್ರಾರಂಭವಾಗ್ತವೆ. ಅದೇ ಸಂವಿಧಾನ. ಈ ಭಾರತ ಸಂವಿಧಾನ ಅನ್ನೋದು ಎಲ್ಲ ಗ್ರಂಥಗಳಿಗಿಂತಲೂ, ಎಲ್ಲ ಕಾವ್ಯಗಳಿಗಿಂತಲೂ ಭಾರತದಲ್ಲಿ ಮಹತ್ತರವಾದ ಏಕೈಕ ಗ್ರಂಥ ಅಂತಂದ್ರೆ ಅದು ನಮ್ಮ ಭಾರತ ಸಂವಿಧಾನ ಮಾತ್ರ. ನೋಡಿ, ಈ ಭಾರತ ಸಂವಿಧಾನದ ಒಂದು ಕರಡು ಸಮಿತಿಯ ರಚನೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಧ್ಯಕ್ಷರಾಗಿ ನೇಮಕವಾಗ್ತಾರೆ. ಇನ್ನು ಉಳಿದಂತೆ Alladi Krishnaswamy Iyer, B N Gopalaswami Ayyangar, B L Mitter, D P Khaitan, Syed Mohammad Saadulla, doctor K M Munshi ಇವರುಗಳು ಸದಸ್ಯರುಗಳಾಗಿ ನೇಮಕವಾಗ್ತಾರೆ. ಇವರು ತನ್ನ ಕೆಲಸವನ್ನು ಪ್ರಾರಂಭ ಮಾಡಿದ ನಂತರ ಬಿ ಎಲ್ ಮಿಟ್ಟರ್ ಅವರು ಅನಾರೋಗ್ಯದಿಂದ ಈ ಒಂದು ಕರಡು ಸಮಿತಿಯ ಚಟುವಟಿಕೆಗಳಿಂದ ದೂರವಾಗಿ ರಾಜೀನಾಮೆಯನ್ನು ನೀಡ್ತಾರೆ. ಡಿ ಪಿ ಖೈತಾನ್ ಅವರು ಅಕಾಲಿಕ ಮರಣವನ್ನು ಹೊಂದುತ್ತಾರೆ. ಮತ್ತೊಬ್ಬ ಸದಸ್ಯರು ತನ್ನ ಸ್ವಂತ ಚಟುವಟಿಕೆಗಳಿಗಾಗಿಯೇ ಅಮೆರಿಕದಲ್ಲಿಯೇ ಉಳ್ಕೊಳ್ತಾರೆ. ಇನ್ನು ಕೆಲವರು ರಾಜಕೀಯ ಒಂದು ಕೆಲಸದ ಒತ್ತಡದಿಂದಾಗಿ ಸಂಪೂರ್ಣವಾಗಿ ಈ ಸಂವಿಧಾನದ ಒಂದು ಚಟುವಟಿಕೆಗಳಿಂದ ಅವರು ಕೂಡ ದೂರ ಉಳಿದುಕೊಳ್ತಾರೆ. ಮತ್ತೊಬ್ಬರು ಅನಾರೋಗ್ಯದಿಂದ ರಾಜೀನಾಮೆಯನ್ನು ಕೊಡ್ತಾರೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಸಂವಿಧಾನವನ್ನು ರಚನೆಯನ್ನ ಮಾಡತಕ್ಕಂಥ ಸಂದರ್ಭದಲ್ಲಿ ಕೆಲಸದ ಒತ್ತಡ ಹೆಚ್ಚಾಗಿ ಈ ಸಂಪೂರ್ಣ ಜವಾಬ್ದಾರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಗಲಿಗೆ ಬೀಳುತ್ತೆ.
ಆಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ಹೆಚ್ಚು ಸಮಯವನ್ನ ಮೀಸಲಿರಿಸಿ ಅವಿರತವಾಗಿ ದುಡಿದು ಸಂವಿಧಾನದ ಒಂದು ರಚನೆಯನ್ನ ಸಂಪೂರ್ಣವಾಗಿ ಅದು ಪೂರೈಸಿಕೊಳ್ತಾರೆ. ಈ ಮಾತನ್ನ ಡಿ ಪಿ ಖೈತಾನ್ ಅವರ ನಿಧನದಿಂದ ತೆರವಾದಂಥ ಸ್ಥಾನಕ್ಕೆ ನೇಮಕಗೊಂಡಂಥ ಟಿ ಟಿ ಕೃಷ್ಣಮಾಚಾರಿಯವರು ಸಂಸತ್ತಿನಲ್ಲಿ ಈ ಮಾತನ್ನ ಹೇಳ್ತಾರೆ. ಹೀಗೆ ಬೃಹತ್ತು ಬೆಟ್ಟದಷ್ಟು ದೊಡ್ಡದಾದಂಥ ಒಂದು ಸಂವಿಧಾನವನ್ನ, ಅರವತ್ತು ದೇಶಗಳಿಗೆ ಮೀಸಲಾದಂಥ ಸಂವಿಧಾನಗಳನ್ನ ಪರಾಮರ್ಶಿಸಿ ಅಧ್ಯಯನವನ್ನ ಮಾಡಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಭಾರತದ ಸಂವಿಧಾನವನ್ನ ರೂಪುಗೊಳ್ಳಲಿಕ್ಕೆ, ರಚನೆ ಮಾಡಲಿಕ್ಕೆ ತನ್ನ ಅಪಾರವಾದ ಕೊಡುಗೆಯನ್ನು ನೀಡಿದಂಥ ಮಹಾನ್ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಈ ಮಹಾನ್ ಗ್ರಂಥವನ್ನ, ಸಂವಿಧಾನವನ್ನ ರೂಪಿಸಿ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಅಂದಿನ ರಾಷ್ಟ್ರ ಅಧ್ಯಕ್ಷರಾದಂಥ ರಾಜೇಂದ್ರ ಪ್ರಸಾದರವರಿಗೆ ಸಂವಿಧಾನವನ್ನು ಸಮರ್ಪಣೆ ಮಾಡ್ತಾರೆ. ಆದರೆ ಇದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಅಧಿಕೃತವಾಗಿ ಇದನ್ನ ಜಾರಿಗೆ ತರಲಾಗುತ್ತೆ. ಅಂದಿನ ದಿನವನ್ನ, ಅಂದಿನ ದಿನದ ಒಂದು ಸವಿ ನೆನಪಿಗಾಗಿ, ಸ್ಮರಣಾರ್ಥವಾಗಿ, ಗೌರವಪೂರ್ವಕವಾಗಿ ಇಂದಿನ ಗಣರಾಜ್ಯೋತ್ಸವವನ್ನು ನಾವು ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ರಾಷ್ಟ್ರೀಯ ಹಬ್ಬವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ನಾವು ಬೃಹತ್ ಸಂವಿಧಾನವನ್ನ ಇವತ್ತು ನಾವು ಪಡೆದಿದ್ರು ಸಹ ಆ ಇಡೀ ಸಂವಿಧಾನದ ಸಂಕ್ಷಿಪ್ತ ಸಾರಾಂಶವನ್ನ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಆ ವಿವರಿಸಿದ್ದಾರೆ. ಆ ಸಾಲುಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನ ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ
ಅವರಲ್ಲಿ
ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿ ನವೆಂಬರ್ ಇಪ್ಪತ್ತಾರನೇ ತೇದಿಯಂದು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ನೋಡಿ ಬಂಧುಗಳೇ, ನಾವು ಇಷ್ಟೆಲ್ಲ ಸಂವಿಧಾನಾತ್ಮಕವಾಗಿ ಸವಲತ್ತುಗಳನ್ನು ನಾವು ಪಡೆದುಕೊಂಡು ವೈಜ್ಞಾನಿಕವಾಗಿ, ಆಧುನಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲ ಸವಲತ್ತುಗಳನ್ನು ನಾವು ಪಡೆದುಕೊಂಡು ಕೂಡ ಇವತ್ತು ಪುರೋಭಿವೃದ್ಧಿಯನ್ನು ಸಾಧಿಸಿದ್ರು ಕೂಡ ಮನುಷ್ಯ ಸಮಾಜದಲ್ಲಿ ದ್ವೇಷ, ಅಸೂಯೆ, ಕೋಮುವಾದಗಳನ್ನು ಹುಟ್ಟು ಹಾಕ್ತಾ ಇವತ್ತು ಸಮಾಜ ತುಂಬಾ ಹದಗೆಡ್ತಾ ಇದೆ. ಈ ಸಮಾಜದಲ್ಲಿ ಶಾಂತಿ, ಸುವ್ಯವಸ್ಥೆ, ಸುಭದ್ರತೆಯನ್ನ ರಕ್ಷಿಸುವಂತ ಸಂವಿಧಾನವನ್ನು ನಾವು ಕಾಪಾಡಿಕೊಳ್ಳಬೇಕಾಗಿದೆ, ರಕ್ಷಿಸಿಕೊಳ್ಳಬೇಕಾಗಿದೆ. ಇವತ್ತು ಎಪ್ಪತ್ತ ಆರು ಸಂವತ್ಸರಗಳನ್ನು ನಾವು ಪೂರೈಸಿದ್ರು ಕೂಡ ಇವತ್ತು ನಾವು ಎಂಥ ಪರಿಸ್ಥಿತಿಗೆ ತಲುಪಿದ್ದೇವೆ ಅಂತಂದ್ರೆ, ಒಬ್ಬರನ್ನೊಬ್ಬರು ನಾವು ದ್ವೇಷಿಸ್ತಾ ಇದ್ದೀವಿ, ಒಬ್ಬರನ್ನು ಕಂಡ್ರೆ ಮತ್ತೊಬ್ಬರಿಗೆ ಅಸೂಯೆ ಉಂಟಾಗ್ತಾ ಇದೆ. ಇವೆಲ್ಲವನ್ನು ಬಿಡಬೇಕು, ಸಹೋದರತೆಯಿಂದ ಬಾಳಬೇಕಾಗಿದೆ. ಪರಸ್ಪರ ನಾವು ಒಬ್ಬರ ಒಬ್ಬರನ್ನ ಗೌರವಿಸಬೇಕಾಗಿದೆ. ಸಂವಿಧಾನದ ಏಕತೆಯನ್ನ, ರಾಷ್ಟ್ರದ ಏಕತೆಯನ್ನ ನಾವು ಎತ್ತಿ ಹಿಡಿಯಬೇಕಾಗಿದೆ ಬಂಧುಗಳೇ. ಅದಕ್ಕೆ ನೋಡಿ, ಇಲ್ಲಿ ಪ್ರಸಿದ್ಧ ಸಾಮಾಜಿಕ ಚಿಂತಕರಾದಂತಹ, ಸಾಹಿತಿಗಳಾದಂತಹ, ರಂಗಭೂಮಿ ನಟ ಹಾಗೂ ನಿರ್ದೇಶಕರಾದಂತಹ ಹಾಗೂ ಪೊಲೀಸ್ ಮುಖ್ಯ ಪೇದೆಯಾದಂತಹ ಎಂ ಸಿ ವಿಶ್ವನಾಥ್ರವರ ಅವರು ಬರೆದಿರ್ತಕ್ಕಂಥ ಕೆಲವು ಸಾಲುಗಳು ಇಲ್ಲಿ ನನಗೆ ನೆನಪಿಗೆ ಬರ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ನಾನು ಅದನ್ನು ಅದನ್ನು ಹೇಳಲೇಬೇಕಾಗಿದೆ. ಎತ್ತ ನೋಡಿದ ರಕ್ತ ಜಾತಿ ಸಮಾವೇಶಗಳೇ, ಎಲ್ಲಿ ನೋಡಿದರಲ್ಲಿ ಕೋಮು ಗಲಭೆಗಳೇ, ಎತ್ತ ನೋಡಿದರತ್ತ ಜಾತಿ ಸಮಾವೇಶಗಳೇ, ಎಲ್ಲಿ ನೋಡಿದರಲ್ಲಿ ಕೋಮು ಗಲಭೆಗಳೇ, ಇನ್ನೆಲ್ಲಿಗದೋ ಸಮಾಜಕ್ಕೆ ಶಾಂತಿ, ಸಮಾಜಕ್ಕೆ ಶಾಂತಿ, ಸಮಾಜಕ್ಕೆ ಶಾಂತಿ. ಆ ಎಂಥ ಅದ್ಭುತ ಸಾಲುಗಳನ್ನು ಆ ಎಂ ಸಿ ವಿಶ್ವನಾಥ್ ಅವರು ಬರೆದಿದ್ದಾರೆ ಅಂತಂದರೆ ನಿಜಕ್ಕೂ ಶ್ಲಾಘನೀಯ. ವಂದೇ ಮಾತರಂ, ಜೈ ಹಿಂದ್.